ಎಲ್ರಿಗೂ ನಮಸ್ಕಾರ. ನಾನು ಹೆಚ್ಚು ಕಡಿಮೆ 30 ವರ್ಷ ಗೌರ್ಮೆಂಟ್ ಹಾಸ್ಪಿಟಲಲ್ಲಿ, ಜಿಲ್ಲಾ ಆಸ್ಪತ್ರೆಯಲ್ಲಿ ಕೆಲಸ ಮಾಡಿದ್ದೀನಿ. ಆವಾಗ ನನಗೆ ಯಾವ ಕಾಯಿಲೆನೂ ಇರಲಿಲ್ಲ, ಬಿಪಿ ಶುಗರ್ ಯಾವುದು ಏನೂ ಇರಲಿಲ್ಲ. ಈ ದರಿದ್ರ ಕೋವಿಡ್ ಅನ್ನೋದೊಂದು ಬಂದು ಇಡೀ ನಮ್ಮ ಫ್ಯಾಮಿಲಿಗೆಲ್ಲ ಬಂತು. ಆಮೇಲಿಂದ ನನಗೆ ಅದಾದಮೇಲೆ ಅದು ವ್ಯಾಕ್ಸಿನ್ ಎಲ್ಲ ತೊಗೊಂಡ್ಮೇಲೆ ಬಿಪಿ ಶುಗರು ಸ್ಟಾರ್ಟ್ ಆಗಿದೆ ಅಂತ ಹೇಳಿದರು ಡಾಕ್ಟ್ರು. ಅದು ಹೆಂಗೆ ಬಂತು ನನಗೆ ಗೊತ್ತಾಗಿಲ್ಲ. ಆಮೇಲೆ ನಾವು ಅದಕ್ಕೆ ಮೆಡಿಸಿನ್ ಎಲ್ಲ ತೊಗೊಂಡ್ವಿ. ಮೆಡಿಸಿನ್ ತೊಗೊಳ್ಳಲ್ಲ ಇದರಲ್ಲೇ ಇತ್ತು, ತೊಗೊಂಡ್ವಿ. ಮತ್ತು ಇವಳು ನಮ್ಮ ಜಯ, ನಮ್ಮ ರಿಲೇಷನ್ನು ಆಗಬೇಕು ಅವಳು. ಅತ್ತೆ ಹಿಂಗೆ ಹಿಂಗಿದೆ, ನೀವು ಬಾ ಇಲ್ಲಿ ಅಂತ ಹೇಳಿದ್ರು. ನನಗೊಂದು 4-5 ತಿಂಗಳಿಂದ ಕರೆದು ಬರ್ಲಿಕ್ಕಾಗಲಿಲ್ಲ. ಬಂದೆ ಒಂದಿನ. ಬಂದಾಗ ಲಾಸ್ಟ್ ಜನವರಿ 26 ಅಲ್ಲಿ, December 26, December 26 ನಾ ಇಲ್ಲಿ ಬಂದೆ. ಬಂದು ಪ್ರೋಗ್ರಾಮ್ ಎಲ್ಲ ಕೇಳಿ ಸುಮಾರು ಜನಕ್ಕೆಲ್ಲ ಹೇಳಿದೆ. ಅವರು ಇವತ್ತು ಬರೋರಿದ್ರು, ಕಾರಣ ಅಂತಂದು ಬರಲಿಲ್ಲ. ಅವಾಗ ನಾನು ಬಂದು ಕೇಳಿಕೊಂಡು ಇದೆಲ್ಲ ನೋಡಿ, ಡೆಮೋ ಮಾಡಿದ್ದೆಲ್ಲ ನೋಡಿ ನಾನು ಎರಡು ಖರೀದಿ ಇದು ಮಾಡಿದ್ದೆ. ನನಗೊಂದು, ನಮ್ಮ ಮನೆಯವ್ರಿಗೊಂದು. ಅವರಿಗೂ ಕೂಡ ಸ್ಟಂಟ್ ಹಾಕಿದ್ರು. ಈಗ ಎರಡು ಇದು ಮಾಡಿದೆ. ನನಗೆ ವೆರಿಕೋಸ್ ವೇನ್ ಇತ್ತು, ಬಿಪಿ ಶುಗರ್ ಮೂರು ಇದೆ. ವೆರಿಕೋಸ್ ವೇನ್ ಅಂದ್ರೆ ಸಿವಿಯರ್ ಪೇನ್ ಇತ್ತು ಸರ್. ಈ ಮೆಟ್ರಸ್ ಹಾಕೊಂಡು 8 ಡೇಸಿಗೆಲ್ಲ ನಾನು ಆರಾಮಿದ್ದೀನಿ. 8 ಡೇಸ್ ನಾನು ವೆರಿಕೋಸ್ ವೇನ್ ಅದೇ ನನಗೆ ಏನಾಗಿತ್ತು ವೆರಿಕೋಸ್ ವೇನ್ ನಾರ್ಮಲ್ ಅಂದ್ರೆ ನನಗೆ ಈಗ ಏನೂ ಪೇನ್ ಗೀನ್ ಎಂತ ಇಲ್ಲ.
ನಾರ್ಮಲಿ ಬಂದಿದೆ ಈಗ.
ವೆರಿಕೋಸ್ ವೇನ್ ನಡಿಲಿಕ್ಕೆ ಆಗ್ತಿರ್ಲಿಲ್ಲ ನನಗೆ.
ಚಪ್ಪಾಳೆ ಕೊಡಿ ಒಂದು ಅದಕ್ಕೆ.
ಆಮೇಲೆ ಮೊನ್ನೆ ಬಿಪಿ ತೋರಿಸಿದೆ, ಬಿಪಿ ನೋಡಿದೆ, ಬಿಪಿನೂ ಫುಲ್ ನಾರ್ಮಲ್ ಇದೆ. ನಾರ್ಮಲ್ ಅಂದರೆ ನನಗೆ ಯಾವಾಗೂ 150/90 ಇರ್ತಿತ್ತು, ಈಗ 130/80 ಇದೆ. ಟ್ಯಾಬ್ಲೆಟು ಕಡಿಮೆ ಮಾಡ್ತೀನಿ ಅಂತ ಹೇಳಿದ್ದಾರೆ ನೆಕ್ಸ್ಟ್. ಆಮೇಲೆ ಶುಗರ್ ಕೂಡ ನನಗೆ ಇದು HbA1c level 8 to 9 ಇತ್ತು, ಈಗ ನನಗೆ 6.
ನಾರ್ಮಲಿ ಬರ್ತಾ ಇದೆ.
ನಾರ್ಮಲ್ ಬಂತು, ಫುಲ್ ನಾರ್ಮಲ್ ಬಂದಿದೆ.
ನಾರ್ಮಲಿ ಬಂದಿದೆ ಈಗ.
ನಾರ್ಮಲ್ ಬಂದಿದೆ. ಅದಕ್ಕೆ ಈಗ ಇನ್ನು ನೆಕ್ಸ್ಟ್ ನೋಡ್ಬೇಕು. ಅದಕ್ಕೆ ನಾನು ಇನ್ನೂ ಒಂದು 2 ತಿಂಗಳು ನೋಡಿ ಹೇಳೋಣ ಅಂತ ಸುಮ್ಮನೆ.